ಸಭೆಗೆ ಹೋದ್ವಿ. ಹೋದಾಗ ಕೇಳಿದ್ವಿ, ಮೊದಲು ನಾವು ರಾಗಿ ಹೊಲ ಕೊಯ್ದಾದ್ಮೇಲೆ ಕಣ ಮಾಡ್ಬೇಕಾದ್ರೆ ಹೆಣ್ಣಾಳಿಗೆ ನಾಲ್ಕು ಸೇರು ರಾಗಿ, ಗಂಡಾಳಿಗೆ ಆರು ಸೇರು ರಾಗಿ. ನಿಮ್ ನಿಮ್ಮೂರುಗಳಲ್ಲಿ ವ್ಯತ್ಯಾಸ ಇರ್ಬೋದು. ನಾನು ನಮ್ಮ ಮಳ್ಳೂರೊಳಗೆ ಹುಡುಗನಾಗ ದೊಡ್ಡವ್ರು ಕೊಡ್ತಾ ಇದ್ದಿದ್ದನ್ನು ಹೇಳ್ತಾ ಇದ್ದೀನಿ. ನಾಲ್ಕು ಸೇರು ರಾಗಿಗೆ ಆರು ಸೇರು ರಾಗಿಗೆ ಡಿಮ್ಯಾಂಡ್ ಏನಂದ್ರೆ ಮಕ್ಕಳು ಮರಿ ಎಲ್ಲ ಒಂದ್ ಎಂಟು ದಿವಸ ಊಟ ಮಾಡ್ಬೋದು ಕಣದ ಹತ್ರ. ಆಮೇಲೆ ಚೆನ್ನಾಗಿ ಕೆಲಸ ಮಾಡಿದ್ರೆ ಒಂದು ಮರ ಜಾಸ್ತಿ ರಾಗಿ ಕೊಡ್ತಾರ, ಒಂದು ಹೊರೆ ಹುಲ್ಲು ಕೊಡ್ತಾರ. ಇದು ಮತ್ತೆ ಅಕ್ಲಾಯ್ಬೇಕಾದ್ರೆ ಡಿಮ್ಯಾಂಡ್ ಇತ್ತು, ಎಲ್ರಿಗೂ ನೆನಪಿದೆಯಲ್ಲ, ನಮ್ಗೊಂದು ನಾಲ್ಕು ಸಾವಿರ ಕೊಡಿ ಅಕ್ಲ ಹಾಕ್ತೀವಿ ಅಂತೇಳಿ, ಅರ್ಧ ನಿಮ್ಗೆ ಅರ್ಧ ನಮ್ಗ. ಈಗ ಹೊಲದಾಗ ಅಕ್ಲಾಯವರೇ ಇಲ್ಲ. ಏನ್ ಕಾರಣ? ಅದಕ್ಕೆ ನಾನು ಕೇಳಿದೆ, ಒಂದು ನಮಗೆ ಕಣದ ಕೆಲಸಕ್ಕೆ ನಾಲ್ಕು ಸೇರ್ ರಾಗಿ ಕೊಡ್ತೀವಿ ಹೆಣ್ಣಾಳ್ಗ, ಈಗೂ ಆರು ಸೇರ್ ರಾಗಿ ಕೊಡ್ತೀವಿ, ನಮ್ಗೆ ಆಳುಗಳು ತಂದು ಕೊಡ್ರಿ ನೀವು ಸರ್ಕಾರದವ್ರು. ಇಲ್ಲ ಅಂದ್ರೆ ನಾಲ್ಕು ಸೇರ್ ರಾಗಿಗೆ ಇವತ್ತು ಮುನ್ನೂರು ರೂಪಾಯಿ ಇದೆಯಲ್ಲ, ನಮಗೂ ಮುನ್ನೂರು ರೂಪಾಯಿ ಕೊಡ್ರೆ ಒಂದು, ಅಲ್ಲಿಗೆ ಎಷ್ಟಾಯ್ತು? ಎಂಬತ್ತು ರೂಪಾಯಿ ಆಗ್ತದ ಒಂದು ಶೇರ್ ರಾಗಿ. ಒಂದ್ ಶೇರ್ ರಾಗಿ ಎಂಬತ್ತು ರೂಪಾಯಿ ಕೊಡ್ರೆ ನಮ್ಗೆ. ಅಂದ್ರೆ ಇಷ್ಟನ್ನ ಹೇಳಿ ನಾನು ಇನ್ನ ಮುಗಿಸ್ತೀನಿ ಅದನ್ನ. ಕಾರಣ ಏನಂದ್ರೆ ಒಂದು ಗೂಡಾಗ್ಬೋದು, ರಾಗಿ ಆಗ್ಬೋದು, ಇವತ್ತು ದಾಳಿಂಬೆ ಆಗ್ಬೋದು, ಏನೇ ಆಗ್ಬೋದು. ಕೋಲಾರ ಜಿಲ್ಲೆಯವರು ಇಡೀ ರಾಜ್ಯದಲ್ಲಿ ಗುಣಮಟ್ಟದ ರಾಗಿ ಬೆಳೆಯೋರು ಯಾರು? ಕೋಲಾರದವರು. ಗುಣಮಟ್ಟದ ಅವರೆಕಾಳು ಬೆಳೆಯೋರು ಯಾರು? ಕೋಲಾರದವರು. ಚಳಿಗಾಲದಲ್ಲಿ ಗುಣಮಟ್ಟದ ಕಡಲೆ ಬೆಳೆಯೋರು ಯಾರು? ಕೋಲಾರದವರು. ಕಾಗಿಜೋಳ ಬೆಳೆಯೋರು ಯಾರು? ನಾವೇ. ಅದನ್ನೀಗ ಬೇರೆ ತರದ ಆರು ಬೆಳೆ ಬರುವಂತದ್ದು ಹೈದರಾಬಾದಲ್ಲಿ ಕಂಡಿಡ್ತಿದ್ರೆ ನಮ್ಮ ಕಾಗಿಜೋಳ ಇಟ್ಕೊಂಡು ಅದು ವರ್ಷ ಪೂರ್ತಿ ಕೊಯ್ಬೋದು ಅಂತ ಕಾಗಿಜೋಳ. ಸ್ವೀಟ್ ಸ್ವರ್ಗಮ್ ಅಂತ ಏನೋ ಮಾಡಿದ್ದಾರೆ ಅದನ್ನ, ಅದು ನಮ್ಮ ಕೋಲಾರದ ಬ್ರೀಡ್ ಇಂಪ್ರೂವ್ ಮಾಡಿರೋದು. ಇವತ್ತು ಒಳ್ಳೆ ಮಾವು ಬೆಳೆಯೋರು ಯಾರು ಈ ರಾಜ್ಯದಲ್ಲಿ ದೇಶದಲ್ಲಿ ಅಂದ್ರೆ ಕೋಲಾರದವರು. ಒಳ್ಳೆ ಗೂಡು ಬೆಳೆಯೋರು ಯಾರು? ಇಲ್ಲಿ ಚಿಕ್ಕಬಳ್ಳಾಪುರದವ್ರು ಹಾಕ್ತೀವಿ, ಬರೀ ಕೋಲಾರದವರಲ್ಲ ನಾವು. ಚೆನ್ನಾಗಿ ಇವತ್ತು ಒಳ್ಳೆ ಗೂಡು ಬೆಳೆಯೋರು ಯಾರು? ಕೋಲಾರದವರು. ಗುಣಮಟ್ಟದ ಹಾಲು ಉತ್ಪಾದನೆ ಮಾಡೋರು ಯಾರು? ಕೋಲಾರದವರು. ಎಂಬತ್ತು ಲಕ್ಷ ಲೀಟರ್ ಇವತ್ತೊಂದು ದಿವಸ ಹಾಲು ಉತ್ಪಾದನೆ ಆದ್ರೆ ಹದಿಮೂರು ಲಕ್ಷ ಲೀಟರ್ ಹಾಲು ಕೊಡೋರು ನಾವೊಬ್ಬರೇ ಇದ್ದಿದ್ದು. ಈಗ ಹಾಸನ ಮೊದಲನೇ ಜಾಗಕ್ಕೆ ಬರ್ತಾ ಇದೆ, ಮಂಡ್ಯ ಎರಡನೇ ಜಾಗಕ್ಕೆ ಬರ್ತಾ ಇದೆ, ನಾವು ಮೂರನೇ ಜಾಗಕ್ಕೆ ಬರ್ತಾ ಇದ್ದೀವಿ. ಟೊಮಾಟೊ ಇಡೀ ದೇಶದಲ್ಲಿ ಚೆನ್ನಾಗಿರೋ ಟೊಮಾಟೊ ಬೆಳೆಯೋರು ಯಾರು? ನಾವೇ. ಗೂಡು, ಹಾಲು, ಟೊಮಾಟೊ, ಹಣ್ಣು, ತರಕಾರಿ, ದ್ರಾಕ್ಷಿ ಯಾವುದೋ ಬ್ಯಾಗ್ದಲ್ಲಿ ಒಂದೊಂದು ವೆರೈಟಿ ಬೆಳೀತಾರೆ. ವೈನ್ ವೆರೈಟಿ, ಕಪ್ಪುದು, ಬಿಳಿಯೋದು, ಬಿಳಿಯೋದ್ರಲ್ಲಿ ಸೀಡ್ಲೆಸ್ಸು, ಕರಿಯೋದ್ರಲ್ಲಿ ಸೀಡ್ಲೆಸ್ಸು, ಯಾವ್ಯಾವ ವೆರೈಟಿಗಳಿದಾವೋ ಎಲ್ಲ ನಮ್ಮ ಕೋಲಾರದಲ್ಲಿ, ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ದ್ರಾಕ್ಷಿಗಳು ಸಿಗ್ತವೆ. ಎಲ್ಲ ನಾವು ಬೆಳೆದೇನಾಗಿದ್ದೀವಿ. ಈಗಾಗಲೇ ಅವಾಗೆ ನಮ್ಮ ಸ್ನೇಹಿತರುಗಳು ಪ್ರಸ್ತಾಪ ಮಾಡಿದರು. ಭೂಮಿ ಡಾಕ್ಟರ್ ಸ್ವಾಮಿನಾಥನ್ ಅಂತಕ್ಕಂಥವರು ಇಡೀ ಪ್ರಪಂಚದಲ್ಲಿ ಹೆಸರಾಗಿರ್ತಕ್ಕಂಥ ಒಬ್ಬ ಕೃಷಿ ತಜ್ಞರು. ಬರೀ ನಮ್ಮ ದೇಶದಲ್ಲ ಅವರು, ಪ್ರಪಂಚದಲ್ಲಿ ಹೆಸರಾಗಿರ್ತಕ್ಕಂಥವ್ರು. ಅವ್ರ ಮನೆಯಲ್ಲಿ ಅವರಪ್ಪ ಡಾಕ್ಟ್ರು, ನನ್ನ ಮಗನು ಡಾಕ್ಟರ್ ಆಗ್ಬೇಕು ಅಂತೇಳಿ ಆಸೆ ಪಟ್ಟರಂತೆ. ತೊಂಬತ್ತ ಒಂಬತ್ತು ಪರ್ಸೆಂಟು ಎಕ್ಸಾಮ್ಗಳಲ್ಲಿ ಮಾರ್ಕ್ಸ್ ತೆಗೆದಿದ್ದವರು ಇಲ್ಲ, ನಾನು ಇಡೀ ದೇಶದ ಕೃಷಿಕರು ಇಕ್ಕಟ್ಟಿಗೆ ಸಿಗ್ತಾ ಇದ್ದಾರೆ, ಮುಂದೆ ಕೃಷಿಕರ ಪರವಾಗಿ ನಾನು ಒಬ್ಬ ವಿಜ್ಞಾನಿಯಾಗಿ ಕೆಲಸ ಮಾಡಬೇಕು, ಒಬ್ಬ ಪ್ರೊಫೆಸರ್ ಆಗಿ ಕೆಲಸ ಮಾಡಬೇಕು, ನಾನೊಂದು ಯೂನಿವರ್ಸಿಟಿ ಮಾಡ್ಬೇಕಂತ ಜೀವನನ ಜೀವನ ರೈತರಿಗಾಗಿ ಮೀಸಲಿಟ್ಟ ಮೀಸಲಿಟ್ಟಂತ ಒಬ್ಬ ವ್ಯಕ್ತಿ ನಮ್ಮ ರಾಜ್ಯ.
ದೇಶದಲ್ಲಿ ಈ ಕನಿಷ್ಠ ಬೆಂಬಲ ಬೆಲೆ ನಿಗದಿ ಮಾಡಬೇಕು ಅನ್ನುವಂಥದ್ದು ಇಡೀ ದೇಶದ ಎಲ್ಲ ಕೃಷಿ ಉತ್ಪನ್ನಗಳಿಗೂ ಅವ್ರನ್ನ ಯಾವ್ದಾರ ಸರ್ಕಾರ ಆಗಲಿ ನೇಮಕ ಮಾಡಿದ್ರು. ನೇಮಕ ಮಾಡಿ ವರದಿ ಕೊಟ್ಟಾದ್ಮೇಲೆ ಎಲ್ಲ ಸರ್ಕಾರಗಳು ಬಂದು ಹೊರಟೋಗ್ಬಿಟ್ಟಿದ್ದವು. ಕಾಂಗ್ರೆಸ್ ಕಾಂಗ್ರೆಸ್ ಸಮ್ಮಿಶ್ರ, ಬಿಜೆಪಿ ಬಿಜೆಪಿ ಸಮ್ಮಿಶ್ರ, ಎಲ್ಲ ಸರ್ಕಾರಗಳು ಬಂದಿದ್ದಾವೆ. ಸ್ವಾಮಿನಾಥನ್ ವರದಿ ಮಾತ್ರ ಹಾಗೆ ಉಳ್ಕೊಂಡಿದೆ. ಸ್ವಾಮಿನಾಥನ್ ವರದಿ ಹಾಗೆ ಉಳ್ಕೊಂಡಿದೆ.
ಸ್ವಾಮಿನಾಥನ್ ಸತ್ತೋದ್ರು.
ಸ್ವಾಮಿನಾಥನ್ ಮೊನ್ನೆ ಸತ್ತೋದ್ರು. ಮತ್ತೆ ಇಡೀ ದೇಶದಲ್ಲಿ ರೈತರ ಪರವಾಗಿ ಧ್ವನಿ ಎತ್ತಿ ಸ್ವತಂತ್ರ ಪೂರ್ವದಿಂದಲೂ ಹೋರಾಟ ಮಾಡಿದ್ರು ಯಾರು? ಕಮ್ಯುನಿಸ್ಟರು. ಆ ಕಮ್ಯುನಿಸ್ಟ್ ಸಹಕಾರವನ್ನು ದೇವೇಗೌಡರು ಕೊಟ್ಟಿದ್ದಾಗ ನಮ್ಮ ಬಾಗೇಪಲ್ಲಿ ಶ್ರೀರಾಮ್ ರೆಡ್ಡಿ ಅವರು ನಮಗೂ ನಿಮ್ಗೆಲ್ಲ ಚಿರಪರಿಚಿತರು. ಅವ್ರೊಂದು ಮಾತಾಡಿದ್ರಂತೆ, ಗೌಡ್ರೆ, ನಮ್ಮ ಕರ್ನಾಟಕದ ಒಬ್ಬ ರೈತನ ಮಗ ನೀವು ಪ್ರಧಾನಿ ಆಗಿದ್ದೀರಿ, ನಮ್ಮ ಕೋಲಾರದ ವಿಶ್ವೇಶ್ವರಯ್ಯನವ್ರ ಫೋಟೋ ಪ್ರತಿ ಮನೆಯಲ್ಲಿ ಇಟ್ಕೊಂಡಿದ್ದಾರೆ, ಕನ್ನಂಬಾಡಿ ಕಟ್ಟಿದ್ರು ಅಂತೇಳಿ ಇಡೀ ಭಾರತ ದೇಶದಲ್ಲಿ ದೇವೇಗೌಡರ ಫೋಟೋ ಇಟ್ಕೊಳ್ತಾರೆ, ನೀವೊಂದು ಕೆಲಸ ಮಾಡ್ಬೇಕಲ್ಲ ಅಂದ್ರಂತೆ. ಏನ್ ಚಂಪಪ್ಪ ರೆಡ್ಡಿ ಅಂದ್ರಂತೆ. ತೆಲುಗು ಸ್ವಲ್ಪ ಸ್ವಲ್ಪ ಬರ್ತಾ ಇತ್ತು ಮಾತಾಡೋರು ದೇವೇಗೌಡರ ಜೊತೆ ಬಹಳ ಆತ್ಮೀಯವಾಗಿ ನಾನು ನೋಡಿದ್ದೆ. ಏನ್ ಚಂಪಪ್ಪ ರೆಡ್ಡಿ ಅಂದ್ರಂತೆ. ಏನಿಲ್ಲ ಸರ್, ಡಾಕ್ಟರ್ ಸ್ವಾಮಿನಾಥನ್ ಅಂತಕ್ಕಂಥವರು ಸರ್ಕಾರಕ್ಕೊಂದು ವರದಿ ಕೊಡಲಿದ್ದಾರೆ, ಈಗ ಅದು ನಿಮ್ಮ ಇದರಲ್ಲಿ ಸಬ್ಮಿಷನ್ ಆಗುತ್ತೆ, ದಯಮಾಡಿ ಅದನ್ನು ಅನುಷ್ಠಾನ ಮಾಡಿಬಿಡಿ ಅಂದ್ರಂತೆ. ಏನಾದ್ರ ಪ್ರಯೋಜನ ಅಂದ್ರಂತೆ, ಯಾವುದೇ ರೈತ ಯಾವುದೇ ಬೆಳೆ ಬೆಳಿಬೇಕಾದ್ರೆ ಭೂಮಿ, ಭೂಮಿ ಕಂದಾಯ, ನೀರು, ನೀರಿನ ಕಂದಾಯ, ಮೋಟ್ರು, ಪಂಪು, ಆಮೇಲೆ ನಮ್ಮ ಭೂಮಿ ಉಳುಮೆ ಮಾಡೋದು, ಗೊಬ್ಬರ ಹಾಕೋದು, ರಸಗೊಬ್ಬರ ಹಾಕೋದು, ಬೆಳೆ ತೆಗೆಯೋದು ಎಲ್ಲವೂ ಲೆಕ್ಕ ಹಾಕಿ ಸಿ ಒನ್ ಅಂತ ಒಂದು ಮಾಡಿದ್ದಾರೆ, ಸಿ ಟು ಅಂತ ಒಂದು ಮಾಡಿದ್ದಾರೆ. ಅದು ದೊಡ್ಡ ವಿಷಯ, ಚರ್ಚೆ ಮಾಡೋದು ಬೇಡ. ಸಿ ಒನ್ ಮತ್ತು ಸಿ ಟು ಅವೆರಡನ್ನೂ ಕೂಡಿದ್ರೆ ಎಷ್ಟು ಬರುತ್ತೆ? ಅದಕ್ಕೆ ಶೇಕಡ ಐವತ್ತರಷ್ಟು. ಸಿ ಒನ್ ಹತ್ತು ರೂಪಾಯಿ ಅಂದ್ಕೊಳ್ಳಿ, ಸಿ ಟು ಹತ್ತು ರೂಪಾಯಿ, ಇಪ್ಪತ್ತು ರೂಪಾಯಿ ಆಯ್ತು. ಇಪ್ಪತ್ತು ರೂಪಾಯಿ ನಿಮ್ಮ ಖರ್ಚು. ಇಪ್ಪತ್ತು ರೂಪಾಯಿಗೆ ಹತ್ತು ರೂಪಾಯಿ ಸೇರಿಸಿಕೊಟ್ರೆ ನಾವು ಊಟ ಮಾಡುವುದಲ್ವ ರೈತರು. ಇಪ್ಪತ್ತು ರೂಪಾಯಿ ನಲವತ್ತು ರೂಪಾಯಿಗೆ ಹೋದ್ರೆ ಸರ್ಕಾರದ ಏನು ಜವಾಬ್ದಾರಿ ಇಲ್ಲ. ಇಪ್ಪತ್ತು ರೂಪಾಯಿದು ಹದಿನೆಂಟು ರೂಪಾಯಿಗೆ ಹೋದ್ರೆ ಅಲ್ಲಿಗೆ ಹನ್ನೆರಡು ರೂಪಾಯಿ ಅವರು ಹಾಕಿಕೊಡ್ಬೇಕು. ಈಗೇನಾಗಿದೆ, ಇಪ್ಪತ್ತು ರೂಪಾಯಿ ಎರಡು ರೂಪಾಯಿಗೆ ಹೋದ್ರು ನಮ್ಮನ್ನು ಕೇಳೋರೇ ಇಲ್ಲ. ಅದನ್ನು ಸ್ವಾಮಿನಾಥನ್ ವರದಿಯಲ್ಲಿದೆ, ದಯಮಾಡಿ ಮಾಡಿ ಅಂದ್ರಂತೆ. ರೆಡ್ಡಿ, ಎಷ್ಟು ತಿಂಗಳು ಬೇಕು, ಎಷ್ಟು ವರ್ಷ ಬೇಕು ಮಾಡಕ್ಕಂದ್ರಂತೆ. ಸರ್, ನೀವು ಪ್ರಧಾನಮಂತ್ರಿ ಕರ್ನಾಟಕದಿಂದ ಆಗಿದ್ದೀರಿ, ಒಬ್ಬ ರೈತನ ಮಗ, ಎಷ್ಟು ದಿನ ಇರ್ತೀರಿ, ಎಷ್ಟು ತಿಂಗಳಿರ್ತೀರಿ ನಂಬಿಕೆ ಇಲ್ಲ. ಮೂರು ತಿಂಗಳು ಟೈಮ್ ಸಿಕ್ಕಿದ್ರೆ ಸಾಕು, ಅನುಷ್ಠಾನ ಮಾಡಿಬಿಡಿ ಸರ್ ನೀವು ಸ್ವಾಮಿನಾಥನ್ ವರದಿನ, ಇಡೀ ದೇಶ ನಿಮ್ಮನ್ನ ಶತಮಾನಗಳಾದ್ರೂ ನೆನೆಸ್ಕೊಳ್ಳುತ್ತೆ ಅಂದ್ರಂತೆ. ಆಮೇಲೆ ನಾನು ಪ್ರಯತ್ನ ಪಡ್ತೀನಿ ಶ್ರೀರಾಮ್ ರೆಡ್ಡಿ, ಸಹಕಾರ ಕೊಡಿ ಅಂದ್ರಂತೆ. ಪಾಪ ಅವರು ಇಕ್ಕಟ್ಟುಗಳಿಗೆ ಸಿಕ್ಕಿದ್ರು ಸರ್ಕಾರ ನಡೆಸೋದ್ರಲ್ಲಿ, ಮಾಡ್ಲಿಕ್ಕಾಗಲ್ಲ. ಆಮೇಲೆ ಎಷ್ಟು ಮೂವತ್ತು ವರ್ಷ ಕಳೆದ್ರು ಎಲ್ಲ ಸರ್ಕಾರಗಳು ಬಂದ್ರು ನಮ್ಮನ್ನು ನೋಡಿಲ್ಲ. ಅವ್ರು ನೋಡ್ತಾ ಇರೋದು ಯಾರು ನೋಡ್ತಾರೆ? ರಸಗೊಬ್ಬರದ ಕಂಪನಿಗಳವ್ರನ್ನ, ಬೀಜದ ಕಂಪನಿಗಳವ್ರನ್ನ, ಕೀಟನಾಶಕಗಳ ಕಂಪನಿಗಳವ್ರನ್ನ, ನಮ್ಮ ರಾಗಿ ತಕೊಂಡು ಮಾಲ್ಟ್ ಮಾಡೋರ್ನ, ನಮ್ಮ ಜೋಳ ತಕೊಂಡು ಫ್ಲೇಕ್ಸ್ ಮಾಡುವಂಥವನ್ನ, ನಮ್ಮ ರೇಷ್ಮೆ ತಗೊಂಡು ಬಟ್ಟೆ ಮಾಡುವಂಥವನ್ನ, ನಮ್ಮ ಹತ್ತಿ ತಗೊಂಡು ಕಾಟನ್ ಶರ್ಟ್ ಮಾಡುವಂಥವನ್ನ, ಕಾಟನ್ ಪಂಚೆ ಮಾಡುವಂಥವನ್ನ, ಬರೀ ಕೈಗಾರಿಕೋದ್ಯಮಿಗಳ ಪರವಾಗಿದೆ. ಕಾರಣ ಏನಂದ್ರೆ, ನಾವು ರೈತರ ಪರವಾಗಿರ್ತಕ್ಕಂಥ ರೈತರ ಮಕ್ಕಳನ್ನ ನಾವು ಆಯ್ಕೆ ಮಾಡ್ತಾ ಇಲ್ಲ.
ನೀವು ಇವತ್ತು ಪಾರ್ಲಿಮೆಂಟ್ ಅಲ್ಲಿ ಹೋದ್ರೆ ಐನೂರ ಇಪ್ಪತ್ನಾಲ್ಕು ಜನರಲ್ಲಿ ನಿಮ್ಮ ಕಸುಬೇನು ಅಂದ್ರೆ ಮುನ್ನೂರ ಎಂಬತ್ತೆರಡು ಜನ ವ್ಯವಸಾಯ ಅಂತ ಮಾತಾಡ್ತಾರೆ. ಆದ್ರೆ ಪಾರ್ಲಿಮೆಂಟ್ ಅಲ್ಲಿ ಒಂದು ದಿವಸ ರೈತರ ಬಗ್ಗೆ, ಬೆಳಗ್ಗೆಯಿಂದ ಸಂಜೆವರೆಗೂ ರೈತರ ಬಗ್ಗೆ ಯಾರು ಮಾತಾಡಿದ್ದಾರೆ ಸೆಷನ್ ನಲ್ಲಿ? ಇಲ್ಲಿ ವಿಧಾನಸೌಧದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನರಲ್ಲಿ ಇನ್ನೂರ ಮೂರು ಜನ ಇವತ್ತು ನಾವು ಕೃಷಿಕರು ಅಂತ ಡಿಕ್ಲರೇಷನ್ ಕೊಟ್ಟಿದ್ದಾರೆ. ಯಾವತ್ತು ನಮ್ಮ ರೈತರ ಬಗ್ಗೆ ಮಾತಾಡಿದ್ದಾರೆ? ಭೂ ಸ್ವಾಧೀನ ಎಲ್ಲ ಕಡೆ ನಡೀತಾ ಇದೆ. ಭೂ ಸ್ವಾಧೀನದ ಬಗ್ಗೆ ಒಂದು ದಿವಸ ಸೆಷನ್ ಮಾಡ್ಬೋದಾಗಿತ್ತಲ್ಲ, ಕನಿಷ್ಠ ಬೆಂಬಲದ ಬೆಲೆ ಬಗ್ಗೆ ಒಂದು ದಿವಸ ಸೆಷನ್ ಮಾಡ್ಬೋದಾಗಿತ್ತಲ್ಲ, ರೈತರಿಗೆ ನೀರಾವರಿ ಬಗ್ಗೆ ಒಂದು ದಿವಸ ಸೆಷನ್ ಮಾಡ್ಬೋದಾಗಿತ್ತಲ್ಲ. ಯಾರು ಮಾಡ್ತಾ ಇದ್ದಾರೆ? ಯಾರು ಮಾಡ್ತಾ ಇದ್ದಾರೆ ಹೇಳಿ? ಹಾಗಾಗಿ ಒಂದು ಕಡೆ ಸಂತೋಷ, ನಮ್ಮ ಬಗ್ಗೆ ಇವತ್ತು ಚರಣ ಸಿಂಗ್ ಅವರ ಹುಟ್ಟಿದ ಹಬ್ಬದ ದಿವಸ ಜ್ಞಾಪಿಸ್ಕೊಳ್ತಾ ಇದ್ದಾರಲ್ಲ ಇಡೀ ದೇಶದಲ್ಲಿ ಅನ್ನೋದು ಒಂದ್ ಕಡೆ ಸಂತೋಷ. ಆದ್ರೆ ಕೃಷಿ ಬಿಕ್ಕಟ್ಟಿನಲ್ಲಿದೆ, ಕೃಷಿ ಅತಂತ್ರ ಪರಿಸ್ಥಿತಿಯಲ್ಲಿದ್ದಾನೆ, ಕೃಷಿಕನು ಬದುಕೋದೇ ಕಷ್ಟ, ಕೃಷಿಕನು ಇವತ್ತು ಅವನ ಮಕ್ಕಳು ಗಂಡು ಮಕ್ಕಳಿಗೆ ಮದುವೆ ಮಾಡೋದು ಕಷ್ಟ, ಕೃಷಿಕನು ಒಂದು ಮನೆ ಕಟ್ಟೋದು ಕಷ್ಟ, ಕೃಷಿಕನಿಗೆ ಡೆಡ್ಲಿ ಡಿಸೀಸಸ್, ಮಾರಣಾಂತಿಕ ಕಾಯಿಲೆಗಳು ಬಂದ್ರೆ, ಕಿಡ್ನಿ ಫೇಲ್ ಆದ್ರೆ, ಹಾರ್ಟ್ ಪ್ರಾಬ್ಲಮ್ ಬಂದ್ರೆ, ಲಿವರ್ ಪ್ರಾಬ್ಲಮ್ ಬಂದ್ರೆ ಅವ್ನು ರಿಪೇರಿ ಮಾಡಿಸ್ಲಿಕ್ಕೆ ಆಗಲ್ಲ. ನಿನ್ನೆ ಯಾರೋ ಒಬ್ಬ ರೈತ ಬಂದಿದ್ದಾನೆ, ಅಮ್ಮ ಎಷ್ಟೋ ವಾಲ್ವ್ಗಳು ಬ್ಲಾಕ್ ಆಗಿರುತ್ತೆ, ಎಂಟು ಕಾಲು ಲಕ್ಷ ಹಾಕೊಟ್ಟವ್ರೆ, ಅವನ ಹತ್ರ ಏನೂ ಇಲ್ಲ. ಅಣ್ಣ, ನಂದು ಜಮೀನು ಯಾರಿಗಾನ ಇಕ್ತೀನಿ, ಅಗ್ರಿಮೆಂಟ್ ಮಾಡಿಕೊಡ್ತೀನಿ, ಹತ್ತು ಲಕ್ಷ ಕೊಡಿಸ್ರಣ, ಇಪ್ಪತ್ತಾರನೇ ತಾರೀಕು ನಂದು ಹಾರ್ಟ್ ಆಪರೇಷನ್ ಮಾಡಿಸ್ಬೇಕಿಲ್ಲ, ಸತ್ತೋಗ್ಬಿಡ್ತೀನಿ ಅಂತ. ಇದು ರೈತ ಪರಿಸ್ಥಿತಿ. ಹಾಗಾಗಿ ದಯಮಾಡಿ ಚರ್ಚೆ ಮಾಡ್ತಾ ಹೋದ್ರೆ ರೈತ ಸಭೆಯಲ್ಲಿ ಹಿಂದೆ ನಮ್ಮ ಶ್ರೀನಿವಾಸ್ ಗೌಡ್ರು ಹೇಳಿದ್ರು. ನಮ್ಮ.